ರಹೀಂ ಹ&ತ್ಯಾ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ಪಕ್ಷಪಾತ ಮಾಡುತ್ತಿದೆ ಎಂದು ಆರೋಪಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಅವರನ್ನ ಮುಸ್ಲಿಂ ಗುಂಪು ತರಾಟೆಗೆ ತೆಗೆದುಕೊಂಡಿದೆ. ಪ್ರಚೋದನಕಾರಿ ಭಾಷಣ ಮಾಡಿದವರನ್ನ ನೀವು ಬಂಧಿಸಿದ್ರೆ ಇಂದು ಈ ಕೊಲೆ ನಡೀತಾ ಇರಲಿಲ್ಲ. ಬಜ್ಪೆ ಚಲೋ ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟಿದ್ದೇ ತಪ್ಪು ಅಂತ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮೀಡಿಯಾದಲ್ಲಿ ನೀವು ಮಾತನಾಡಿದ್ರಿ, ಆಗ ಜಸ್ಟ್ ಒಂದು ಸಮಸ್ಯೆ ನನಗೆ ಬಂದಿದೆ ಅಂತ ಹೇಳಿದ್ರೆ ನಮಗೆ ಸಮಾಧಾನ. ಅಲ್ಲಿ ಪಬ್ಲಿಕ್ ಎಲ್ಲ ಹೇಳಿದ್ರಲ್ಲ, ಆ ಮನೆ ಮುಂದೆನೆ ಹೇಳಿದ್ರಲ್ಲ, ಇಷ್ಟು ಜನ.
ನಾವು ಒಬ್ಬರು ಅಧಿಕಾರಿ ಮೀಡಿಯಾ ಮಾತಾಡೋದು, ನೀವು ಜವಾಬ್ದಾರಿಯಿಂದ ನಾವು ಮಾತಾಡ್ತೀವಿ. ನಾವು ನಿಮಗೆ ಮಾಡಲ್ಲ ಏನಾದರೂ ಕೆಲಸ ಅಂತ ಹೇಳಿದ್ರೆ ಹೇಳ್ಬಿಡಿ, ನೀವು ನನಗೆ
ಏನಿಲ್ಲ ಸರ್, ಏನಿಲ್ಲ ಸರ್. ಇದರಲ್ಲಿ ಕಾನ್ಸ್ಪಿರಸಿ ಮಾಡುವಂತ ವ್ಯಕ್ತಿಗಳನ್ನು ಮಾಡಿದವರನ್ನು ಎಲ್ಲರನ್ನು ಬಂಧಿಸಬೇಕು ಸರ್. ಅದು ಭರತ್ ಕುಂಬ್ಳೆಯಲ್ಲಿ ಇರಲಿ ಅಥವಾ ಯಾರು ಪಂಪೆಯಲ್ಲಿ ಇರಲಿ, ಶರಬೌಲ್ ಯಾರು ಬೇಕಾದ್ರೂ ಅವರನ್ನ ಒಳಗೆ ಹಾಕಿ.
ಇಷ್ಟೆಲ್ಲ ಆಗ್ತಾ ಉಂಟು, ಆದ್ರೂ ಕೂಡ ಬಜ್ಪೆಯಲ್ಲಿ ನಿಮ್ಗೆ ಚಲೋಕ್ಕೆ ಅವಕಾಶ ಕೊಡ್ಬೇಕು. ಇದು ಪ್ರಶ್ನೆ ನಮ್ದು ಸರ್. ಈ ಉದ್ರೇಕ ಭಾಷಣ ಕೊಟ್ಟಿಲ್ಲದಿದ್ರೆ ಕಾರ್ಯಕ್ರಮಕ್ಕೆ ಅವಕಾಶ ಯಾಕೆ ಹೇಗೆ ಆಯ್ತು? ಪೊಲೀಸ್ ಇಲಾಖೆಗೆ ನಿಲ್ಲಿಸಲಿಕ್ಕೆ ಆಗ್ತಾ ಇಲ್ಲ ಸರ್. ಇಂಥ ಉದ್ರೇಕ
ನಮಗೆ ಇಲ್ಲ, ನಮಗೆ ಇವತ್ತು ಪಂಪಲ್ಲಿ ಮತ್ತು ಮೊನ್ನೆ ಮಾತಾಡಿದಲ್ಲ ಬಜ್ಪೆಯಲ್ಲಿ ಓಪನ್ ಮಾತಾಡ್ತಾ ಇದ್ದಾರೆ. ಯಾರು ಯಾವೊಂದು ಮುಸಲ್ಮಾನರು ಒಂದು ಮುಸಲ್ಮಾನರು ರೋಡಲ್ಲಿ 5 ನಿಮಿಷ ಮಾತಾಡಿದ್ರೆ ಸುಮೋಟೋ ಕೇಸ್ ಹಾಕ್ತೀರಿ. ಹೌದಾ? ನೀವು ಸುಮೋಟೋ ಕೇಸ್ ಹಾಕೋರು ಯಾಕೆ ಇವರಿಗೆ ಕೇಸ್ ಹಾಕುದಿಲ್ಲ? ಯಾರು ಸರಣ್ ಯಾರು ಇಲ್ಲಿ MLA?